ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಮಾತಿನಲ್ಲಿ ಶಕ್ತಿ ಇದೆ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ತೊಂದನೆಯ ವಚನ. ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ನೋಡ್ರಿ, ಮರಣವು ಜೀವವು, ಆಶೀರ್ವಾದವು ಶಾಪವು, ಸೋಲು ಗೆಲುವು ಎಲ್ಲವೂ ನಮ್ಮ ಮಾತಿನಲ್ಲಿ ಅಡಗಿದೆ. ನಿಮ್ಮ ಬಾಯಿ ಮಾತುಗಳು ನಿಮಗೆ ಸುಖವನ್ನು, ಆರೋಗ್ಯವನ್ನು ತರಬಹುದು. ಅದೇ ಬಾಯಿ ಮಾತುಗಳು ವ್ಯಾಧಿಯನ್ನು, ಬಲಹೀನತೆಗಳನ್ನು ತರಬಹುದು. ಆದುದರಿಂದ ನೀವು ಮಾತನಾಡುವ ಮಾತುಗಳ ಕುರಿತಾಗಿ ನಾವು ಎಚ್ಚರವಾಗಿರಬೇಕು. ಒಂದು ದಿನಕ್ಕೆ ಒಬ್ಬ ಪುರುಷನು ದಿನಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಮಾತುಗಳನ್ನು ಮಾತನಾಡ್ತಾನಂತೆ. ಒಬ್ಬ ಸ್ತ್ರೀ ಮೂವತ್ತೈದು ಸಾವಿರ ಮಾತುಗಳನ್ನು ಆಡುತ್ತಾಳಂತೆ. ನೋಡ್ರಿ, ಪುರುಷರಿಗಿಂತ ಸ್ತ್ರೀಯರು ಹೆಚ್ಚು ಮಾತನಾಡ್ತಾರಂತೆ. ಆದರೆ ನಾವು ಆಡುವ ಮಾತುಗಳು ಯಾರು ಹೆಚ್ಚು ಮಾತಾಡ್ತಾರೆ, ಕಡಿಮೆ ಮಾತಾಡ್ತಾರೆ ಅದು ವಿಷಯವಲ್ಲ. ನಮ್ಮ ಮಾತುಗಳ ಕುರಿತಾಗಿ ಎಚ್ಚರವಾಗಿರಬೇಕು. ನಮ್ಮ ಜೀವಿತದಲ್ಲಿ ಅವಿಶ್ವಾಸದ ಅಥವಾ ದೇವರಿಗೆ ಇಷ್ಟವಿಲ್ಲದ ಕಾರ್ಯದ ಮಾತುಗಳನ್ನು ಮಾತನಾಡಬಾರದು. ಈ ಲೋಕದಲ್ಲಿ ಮಾತನಾಡಲು ಒಂದು ಸುಂದರವಾದ ಮಾತುಗಳು ಇದೆ ಅಂತ ಹೇಳಿದ್ರೆ ಅದು ದೇವರ vagdana ದ ಮಾತುಗಳಾಗಿದೆ. ಆ ಮಾತುಗಳನ್ನು ನಾವು ನಂಬಿಕೆಯಿಂದ ಹರಿಕೆ ಮಾಡಬೇಕು. ಸತ್ಯವೇದದಲ್ಲಿ ದೇವರು ಮಾಡಿದ ಅದ್ಭುತ ಕುರಿತಾಗಿ ಮಾತನಾಡ್ರಿ. ನಿಮ್ಮ ಜೀವಿತದಲ್ಲಿ ದೇವರು ಮಾಡಿದ ಮಹತ್ ಕಾರ್ಯಗಳ ಸಾಕ್ಷಿಯ ಕುರಿತಾಗಿ ಮಾತನಾಡ್ರಿ. ಒಂದು ಸಾಕ್ಷಿಯನ್ನು ನಿಮ್ಮೊಂದಿಗೆ ಹೇಳುತ್ತೇನೆ. ಒಬ್ಬ ಸಹೋದರಿಯವರಿಗೆ ಕಿಡ್ನಿಯಲ್ಲಿ ಕ್ಯಾನ್ಸರ್ ರೋಗ ಬಂದಿತ್ರಿ. ವೈದ್ಯರು ಕೈ ಬಿಟ್ಟರು. ಆ ಸಹೋದರಿ ಏನು ಮಾಡಿದ್ರಂತ ಹೇಳಿದ್ರೆ, ಸತ್ಯ ವೇದದಲ್ಲಿರುವಂಥ ಎಲ್ಲ vagdana ಗಳನ್ನು ಒಂದೊಂದಾಗಿ ಹರಿಕೆ ಮಾಡಿ, ದೇವರೇ ನಿನ್ನ ವಚನ ಹೀಗೆ ಹೇಳುತ್ತೆ, ನನ್ನನ್ನು ಗುಣಪಡಿಸ್ರಿ ಗುಣಪಡಿಸ್ರಿ, ನಾನು ನಂಬ್ತೇನೆ ಎಂಬುದಾಗಿ ಒಂದೊಂದು ದಿನವೂ ನಂಬಿಕೆಯಿಂದ ಹರಿಕೆ ಮಾಡಿದಳು. ನಡೆದಂಥ ಒಂದು ಅದ್ಭುತ, ದೇವರು ಅವಳ ಶರೀರವನ್ನು ಮುಟ್ಟಿ ಸೌಖ್ಯ ಕೊಟ್ಟು ಆರೋಗ್ಯವನ್ನು ಕೊಟ್ಟರು. ಅವಳು ಆರೋಗ್ಯವನ್ನು ಸೌಖ್ಯವನ್ನು ಹೊಂದಿಕೊಂಡಳು. ನೋಡ್ರಿ ಉಳ್ಳ ದೇವಜನರೇ, ದೇವರ ವಾಕ್ಯವನ್ನು ಮಾತಿನಿಂದ ಅರಿಕೆ ಮಾಡ್ರಿ. ಅನೇಕರು ತಮ್ಮ ಬಾಯಿ ಮಾತುಗಳಿಂದ ತಮ್ಮ ಸಂತತಿಯ ಮೇಲೆ, ಮಕ್ಕಳ ಮೇಲೆ ಶಾಪವನ್ನು ಬರಮಾಡಿಕೊಳ್ಳುತ್ತಾರೆ. ಕೆಲವರು ಬಾಯನ್ನು ತೂತಿನ ಮಡಿಕೆ ಅಂತ ಹೇಳ್ತಾರೆ. ಒಬ್ಬ ದೇವ ಸೇವಕರು ಮಹಡಿಯ ಮೆಟ್ಟಲು ಹತ್ತುವಾಗ ಅವರು ಬಿದ್ದು ಬಿಟ್ಟರೆ. ಅದನ್ನು ನೋಡಿದಂಥ ಒಬ್ಬ ಸಹೋದರಿ ಅವಳು ಹೇಳಿದ್ದು, ಸೇವಕರು ಬಿದ್ದು ಬಿಟ್ಟರು. ಎಲ್ಲಿಂದ ಬಿದ್ದು ಬಿಟ್ಟಿದ್ರು ಅವರು? ಮಹಡಿಯಿಂದ. ಅವಳು ಹೇಳಿದ್ದು ಮಹಡಿಯಿಂದ ಅಂತ ಹೇಳೋದನ್ನ ಕಟ್ ಮಾಡಿಬಿಟ್ಟು ಸೇವಕರು ಬಿದ್ದು ಬಿಟ್ರು ಅಂತ ಹೇಳಿದ್ಲು. ಇದನ್ನು ಕೇಳಿಸಿಕೊಂಡ ಇನ್ನೊಬ್ಬ ಸಹೋದರಿ ಸೇವಕರು ಪಾಪದಲ್ಲಿ ಬಿದ್ದು ಬಿಟ್ರು ಅಂತ ಹೇಳಿಬಿಟ್ಲು. ಅದನ್ನು ಕೇಳಿದಂಥ ಇನ್ನೊಬ್ಬ ಸಹೋದರಿ, ಪಾಸ್ಟ್ರವರು ಯಾವುದೋ ಒಂದು ಸಹೋದರಿಯೊಟ್ಟಿಗೆ ಬಿದ್ದು ಹೋಗ್ಬಿಟ್ಟಿದ್ದಾರಂತೆ, ಅವರು ಬಿದ್ದು ಹೋಗಿದ್ದು ಮಹಡಿಯಿಂದ. ಅದನ್ನು ನೋಡಿದವರು ಬೇರೆ ಥರ ಹೇಳಿದ್ರು, ಅದನ್ನು ನೋಡಿದ ಕೇಳಿದವರು ಮತ್ತೊಂದು ಥರ ಹೇಳಿದ್ರು, ಅದನ್ನು ನೋಡಿದ ಇನ್ನೊಬ್ಬ ಸಹೋದರಿ ಒಂದು ಥರ ಹೇಳಿದ್ರು. ಇದ್ರ ನಿಮಿತ್ತ ಆ ಸಭೆನೇ ಒಡೆದೋಯ್ತು, ಪಾಸ್ಟ್ರವರು ಸೇವೆ ಬಿಟ್ಟೇ ಹೋಗ್ಬಿಟ್ರು ಪಾಪ. ಆದುದರಿಂದ ಅವ್ರಿವ್ರ ಬಗ್ಗೆ ಮಾತಾಡಬೇಕಾದ್ರೆ ಜಾಗ್ರತೆ ಇರಲಿ, ಅವ್ರಿವ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗಬೇಡ್ರಿ. ದೇವರು ನಮ್ಮ ಬಾಯಲ್ಲಿ ಜೀವದ ಮಾತುಗಳನ್ನು ಇಟ್ಟಿದ್ದಾರೆ. ಉತ್ತೇಜನದ ಮಾತುಗಳನ್ನು ಮಾತನಾಡ್ರಿ, ನಂಬಿಕೆಯ ಮಾತುಗಳನ್ನು ಮಾತನಾಡ್ರಿ, ಭಕ್ತಿ ವೃದ್ಧಿ ಉಂಟು ಮಾಡುವಂಥ ಮಾತುಗಳನ್ನು ಮಾತನಾಡ್ರಿ. ಸುಮ್ಮ ಸುಮ್ಮನೆ ಬೇಕಾಬೀಟಿಯಾಗಿ ಮಾತುಗಳನ್ನು ಆಡಬೇಡ್ರಿ. ಮಾತುಗಳ ಕುರಿತಾಗಿ ಜಾಗ್ರತೆ ಉಳ್ಳವರಾಗಿರ್ರಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಕೂಡ ನಿಮ್ಮ ವಚನವನ್ನು ಧ್ಯಾನಿಸುವಂತೆ ನಮಗೆ ಸಹಾಯ ಮಾಡಿದ್ದೀರಾ. ನಮ್ಮ ಮಾತುಗಳ ಕುರಿತಾಗಿ ನಾವು ಯಾವಾಗಲೂ ಎಚ್ಚರ ವಹಿಸುವಂತೆ ನಮಗೆ ಸಹಾಯ ಮಾಡಿರಿ. ಅನೇಕ ಸಮಯಗಳಲ್ಲಿ ನಾವು ಏನು ಮಾಡ್ತೇವೆ, ಎಂಥದ್ದು ಮಾಡ್ತೇವೆ ಗೊತ್ತಿಲ್ಲದೆ ಸ್ವಾಮಿ ಬಾಯಿಗೆ ಬಂದ ಹಾಗೆ ಮಾತನಾಡುವುದುಂಟು. ಆದರೆ ಬಾಯಲ್ಲಿ ಸ್ವಾಮಿ ಜೀವ ಮರಣಗಳನ್ನಿಟ್ಟಿದ್ದೀರ. ನಾವು ಮರಣದ ಮಾತುಗಳನ್ನಲ್ಲ, ಜೀವದ ಮಾತುಗಳನ್ನು ನುಡಿಯುವಂತೆ ಸಹಾಯ ಮಾಡಿರಿ. ನಮ್ಮ ಬಾಯಿ ಮಾತುಗಳನ್ನು ಕಾದುಕೊಳ್ಳುವಂತೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಒಂದೊಂದು ಕುಟುಂಬಗಳು ಆಶೀರ್ವದಿಸಲ್ಪಡಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಬಾಯಿ ಮಾತುಗಳನ್ನು ಕಾಪಾಡಿಕೊಳ್ಳೋಣ. ಕರ್ತನು ನಿಮ್ಮನ್ನು ಬ್ಲೆಸ್ ಮಾಡಲಿ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.